Long drive, long drive ಅಲ್ಲಮ್ಮ.
ಮಗುವಿನಂತೆ ನಿದ್ರಿಸಿ. ನಮ್ದು ಐರಾವತದಲ್ಲಿ ಮಲಗೆ ಆಗಿದೆ. ಸಂಪತ್ ಒಂದು ದೊಡ್ಡ ಐರಾವತ ಇದೆ. ಅದೇ ಮಗು, ಯಾರು ಸಿದ್ದರಾಮಯ್ಯನದ್ದು ಗೌರ್ಮೆಂಟ್ ಅದು ಬಸ್ ಇತ್ತಲ್ಲ, ಅದರಲ್ಲಿದ್ದದ್ದೇ ಮಗು ಈಗ ದೊಡ್ಡದಾಗಿ, ಎಷ್ಟು ದೊಡ್ಡದಾಗಿದೆ. ರಾಜಶೇಖರ್ ಸರ್ ಇದ್ದಾರೆ. ಎಲ್ಲಿಯಾದ್ರೂ ಚಂಡೆ ಬಿದ್ದರೆ ಕಾಪಾಡಲಿಕ್ಕೆ ಇದ್ದಾರೆ. ತೆಗೋ ತೆಗೋ ತೆಗೋ. ಖಾಲಿ ಒಂಜಿ ಬೊಂಡ ಕೊರ್ನಿ. ಬೊಂಡ ಕೊರ್ನೆ ಕೊರ್ನಿ. ಫ್ರೆಂಡ್ ಅದು ಬೊಂಡದ ಬಾವೆ ಕೊರ್ನಿ ಇಟ್ಟು. ನೆಕ್ಸ್ಟ್ ನನಗೆ ಗೊತ್ತುಜ್ಜಿ. ಕುಡೊಂಜಿ ಬೊಂಡ ಕೊರ್ಕ ಎನ್ನಗ ಬೊಂಡಗು ಆಚೆ ರೂಪಾಯಿ. ಸರ್ ಟಿಕೆಟ್ ಮಾಡ್ತಾ ಇದ್ದಾರೆ, 400 ರೂಪಾಯಿ ಟಿಕೆಟ್. ನಾವು ಸುಮ್ಮನೆ ದೂರ ಓಡ್ಕೊಂಡು ಬಂದ್ವಿ, ಅವರು ಕಟ್ಲಿಕ್ಕೆ ಹೋಗಿದ್ದಾರೆ. ಅಂತಿಂತೂ ನಮ್ಮ ಕಾಲೇಜ್ ಕುಮಾರ ರಾಜಶೇಖರ್ ಅವರು ಮುಂದ್ಗಡೆ ಹೋಗ್ತಾ ಇದ್ದಾರೆ. ಅಜ್ಜ ಕಂಡು ಬಲಿಷ್ಠ ಆಟಗಾರ ಸಂಪತ್ ಅದೆಷ್ಟೋ ಬಾರಿ ಬಲೈ ಬಾಧೆಯಲ್ಲಿ ತಂಡಕ್ಕೆ ಜಯ ತರಗಿಸಿಕೊಟ್ಟಂತ ಸಂಪತ್.
ಸಂಪತ್.
ದೊಡ್ಡದಲ್ಲಿ ಅಶೋಕ್ ಲೇಲ್ಯಾಂಡ್ ಬರ್ತಾ ಇದ್ವಿ, ಬರ್ಲಿಕ್ಕೆ ಕೇಳ್ತಾ ಇಲ್ಲ. ಗೇರ್ ಚೇಂಜ್ ಮಾಡಿ, ಗೇರ್ ಚೇಂಜ್ ಮಾಡಿ. ಹಳೇ ಅಶೋಕ್ ಲೇಲ್ಯಾಂಡ್, ಪವರ್ ಸ್ಟೇರಿಂಗ್ ಅಲ್ಲ ಅದು. ತಿರುಗಿಸ್ಬೇಕು, ತಿರುಗಿಸ್ಬೇಕು, ತಿರುಗಿಸ್ಬೇಕು. ಬರಲಿ ಅಲ್ಲಿಗೆ ಬರಲಿ. ನೋಡಿ ಸ್ನೇಹಿತರೆ, ಅದೊಂದು ಅಷ್ಟು ದೊಡ್ಡ ಮರ, ಇಲ್ಲೊಂದು ದೊಡ್ಡ ಜಿಯೋ.
ಯಶಸ್ವಿ ದಾಂಡಿಗ ರಾಜಶೇಖರ್ ಅವರು ಹಲವು ವಿಜಯ ಮಾಲೆಯನ್ನು ಕೊಟ್ಟಿದ್ದಾರೆ. ತಂಡದ ಮೊತ್ತ 74 6 ಪತನ. ಈಗ ಯಶಸ್ವಿ ದಾಂಡಿ ಅನುಭವ ಆಟಗಾರ ಬರ್ತಿದ್ದಾರೆ ರಾಜಶೇಖರ್ ಅವರು. ಅವರಿಗೆ
ಬಂದು 3 ಬಾಲ್ಗೆ 100 ರನ್ ಹೊಡೆದು.
ಮೈಸೂರಿನ ಅದ್ಭುತ ದಾಂಡಿಗ ಇವತ್ತು ನಮ್ಮ ಅಂಗಡಿನ ಒಳಭಾಗದಲ್ಲ ಸಲ್ಮಾನ್ ಖಾನ್ ತರ ಬನಿಯನ್ನು ಹಾಕೊಂಡು ಕನ್ನಡಿ ಬಂದಿಟ್ಟು ಅದ್ಭುತ ಪ್ರದರ್ಶನ ನೀಡ್ತಾ ಇದ್ದಾರೆ. ಹೋಗುವವರು ಈಚೆ ಬರುವವರು ಬನ್ನಿ. ನಮ್ಮ ಇನ್ನೊಬ್ಬರು ಕಂಪನಿ ಇದ್ದಾರೆ ನಿಮ್ಮ ಜೊತೆ. ನೋಡಿ, ನಮ್ಮ ಬೆಂಗಳೂರಿನ ವೀಕ್ಷಕ ವಿವರಣೆಕಾರರು ನಮ್ಮೊಂದಿಗೆ ಇಲ್ಲಿದ್ದಾರೆ. ಬನ್ನಿ ಸರ್, ಕೂತ್ಕೊಳ್ಳಿ ಸರ್. ಒಂದು ಉಡುಪಿ ಅಶೋಕ್ ಲೇಲ್ಯಾಂಡ್, ಮತ್ತೊಂದು 1109 ಗಾಡಿ ಇಲ್ಲಿ ಬಾಕಿಯಾಗಿದೆ. ನಮ್ಮ ಇತಿಹಾಸ ತಜ್ಞರು ಇಲ್ಲಿ ಬಂದಿದ್ದಾರೆ. ಸಾಧಾರಣ ನೀವು ನೋಡಿರ್ಬೋದು, ಕದಂಬರ ಚಾಲುಕ್ಯರೆಲ್ಲ ಬರವಣಿಗೆಗಳೆಲ್ಲ ಇಲ್ಲಿದೆ ನೋಡಿ. ಆಗಿನ ಕಾಲದ ಹಾರ್ಟ್ ಕೆತ್ತಿ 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 ಹೀಗೆ ಆಗಿದೆ. ಇಮ್ಮಡಿ ಪುಲಿಕೇಶಿ ಪುಳಿ ಮಾಡ್ತಾ ಇದ್ದ.
ಇಮ್ಮಡಿ ಪುಲಿಕೇಶಿ ಅಲ್ಲ, ಒಂಟಿ ಹುಳಿ.
ಒಂಟಿ. ಈಗ ಮುಂದಿನ ಹಾಡು ನಿಮಗೋಸ್ಕರ. ಕೋರಿಕೆ ರಮೇಶ, ಸುರೇಶ, ಜಲಜ, ಗಿರಿಜ, ಭಾಸ್ಕರ, ಹೊಸೂರಿಂದ ಕುಸುಮ.
ಭಾಸ್ಕರ.
ಅರ್ಧ ದಾರಿ ಎಲ್ಲ ಮುಕ್ಕಾಲು ದಾರಿಗೆ ಬಂದಿದ್ದೇವೆ.
ಇನ್ನೇನು
ಕೆಲವೇ ಕ್ಷಣದಲ್ಲಿ ನಮ್ಮ ಮಂಡೆಗೆ ದಬಾಂಗ್ ಸಲ್ಮಾನ್ ಖಾನ್ ಬರ್ತಾ ಇದ್ದಾರೆ ಮೈಸೂರಿನ.
ಕ್ಷಣಗಳಲ್ಲಿ ನೀರು ಬೀಳುವುದು. ಅಂತ ಇಂತ ಬರ್ತಾ ಇದ್ದೇವೆ. ದೈಹಿಕ ಶಿಕ್ಷಕರ ಹಿಂಭಾಗ, ಮುಂಭಾಗ.
ಸಲ್ಮಾನ್ ಖಾನ್ ದಬಾಂಗ್ 4.
Finally we reach.
ಹಾ, ಸಲ್ಮಾನ್ ಖಾನ್ ರೀಚ್. ಮೈಸೂರು ಸಲ್ಮಾನ್ ಖಾನ್, ರಾಮರಾಜ್ ಬನಿಯನ್ಗಳು.
ಮತ್ತು
ಮತ್ತು ಅದದು ರಾಜ್ಯೋತ್ಸವಕ್ಕೆ ಇಂದು 6 ಗಂಟೆಗೆ ಇಳಿಸ್ಬೇಕು ಅದು ಬಾವುಟ. 6 ಗಂಟೆಗೆ ಇಳಿಸ್ಬೇಕು ಕರೆಕ್ಟಾಗಿ, ಇಲ್ಲಾಂದ್ರೆ ಕೇಸ್ ಹಾಕ್ತಾರೆ.
ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್.